ಪ್ರತಿದಿನ ದೇವರ ವಾಕ್ಯ.
ಜ್ಞಾನೋಕ್ತಿಗಳು ಇಪ್ಪತ್ಮೂರನೇ ಅಧ್ಯಾಯ ಹದಿನೆಂಟನೆಯ ವಾಕ್ಯ, ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು. ಈ ವಾಕ್ಯದಲ್ಲಿ ನಮ್ಮ ನಿರೀಕ್ಷೆಯ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಕರ್ತನ ಮೇಲೆ ನಂಬಿಕೆಯನ್ನ ಇಟ್ಟು ಆತನನ್ನ ನಿರೀಕ್ಷಿಸುತ್ತಾ ಜೀವಿಸುವಾಗ ಅವರಿಗೆಂದು ದೇವರೊಂದು ಕಾಲವನ್ನ ನೇಮಿಸಿದ್ದಾರೆ. ಆ ಕಾಲದಲ್ಲಿ ಅವರ ನಿರೀಕ್ಷೆಯು ನಿರರ್ಥಕವಾಗದೆ ಅವರು ಏನನ್ನು ಬೇಡಿದ್ದರೋ, ಏನನ್ನು ಅಪೇಕ್ಷಿಸಿದ್ದರೋ, ಯಾವುದಕ್ಕೋಸ್ಕರ ಕಾದಿದ್ದರೋ ಅದನ್ನು ಕರ್ತನು ಶ್ರೇಷ್ಠವಾಗಿ ಅನುಗ್ರಹಿಸಿ ಕೊಡುತ್ತಾನೆ. ಈ ರೀತಿಯಾಗಿ ಕಾಯುವುದರಲ್ಲಿಯೇ ಅನೇಕ ಜನರು ಸೋತು ಹೋಗುವಂಥದ್ದು, ಹಿಂಜಾರಿ ಹೋಗುವಂಥದ್ದು. ಅಂದ್ರೆ ಒಂದು ವಿಷಯಕ್ಕೋಸ್ಕರ ಪ್ರಾರ್ಥಿಸುವುದಕ್ಕೆ ಪ್ರಾರಂಭಿಸುತ್ತಾರೆ, ಆದರೆ ಸ್ವಲ್ಪ ದಿನಗಳಾದ ಕೂಡಲೇ ನಂಬಿಕೆ ಕಡಿಮೆ ಆಗಿಬಿಡುತ್ತದೆ, ಪ್ರಾರ್ಥನೆ ಕಡಿಮೆ ಆಗಿಬಿಡುತ್ತದೆ. ಆ ವಿಷಯದ ಮೇಲಿದಂಥ ಆಸಕ್ತಿ, ಆ ನಿರೀಕ್ಷೆ ಕುಂದಿ ಹೋಗುವುದರ ನಿಮಿತ್ತವಾಗಿ ಆ ವಿಷಯವನ್ನು ದೇವರು ನೆರವೇರಿಸುತ್ತೇನೆಂಬುದಾಗಿ ಹೇಳಿದಂಥ ಕಾಲದಲ್ಲಿ ಅವರೇ ಆ ಸ್ಥಳದಲ್ಲಿ ಇಲ್ಲದೆ ದೇವರ ಆಶೀರ್ವಾದಗಳನ್ನು ಹೊಂದುವುದಕ್ಕಾಗದಂತೆ ಹೋಗಿಬಿಡುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ನೀವು ಯಾವ ನಂಬಿಕೆಯಿಂದ ಪ್ರಾರಂಭಿಸುತ್ತೀರೋ ಆ ನಂಬಿಕೆಯಲ್ಲಿ ದೃಢವಾಗಿದ್ದು ಆ ಕಾರ್ಯವನ್ನ ನಿರೀಕ್ಷಿಸುತ್ತಾ ಕರ್ತನನ್ನ ಎದುರು ನೋಡಿ ನಂಬಿಗಸ್ತತೆಯಿಂದ ಮುಂದುವರಿಯುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಅಬ್ರಹಾಮನ ಜೀವಿತದಲ್ಲಿ ನಾವು ಇದನ್ನು ಸ್ಪಷ್ಟವಾಗಿ ಗಮನಿಸಬಹುದಾಗಿದೆ. ದೇವರು ಅಬ್ರಹಾಮನಿಗೆ ವಾಗ್ದಾನವನ್ನು ಮಾಡಿ ಕರೆದ ನಂತರ ಅಬ್ರಹಾಮನು ಅದೇ ನಂಬಿಕೆಯಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ದೃಢವಾಗಿದ್ದು ಮುನ್ನಡೆದನು. ದೇವರೊಟ್ಟಿಗಿರುವಂತಹ ಅನ್ಯೂನ್ಯತೆಯಲ್ಲಿ ದೇವರು ಹೇಳುವ ಹಾಗೆ ಮಾಡುವಂತಹ ಒಂದು ವಿಧೇಯತೆಯಲ್ಲಿ ತನ್ನ ಜೀವಿತವನ್ನ ನಡೆಸಿದಂತ ನಿಮಿತ್ತವಾಗಿ ದೇವರು ಅವನಿಗೋಸ್ಕರ ಒಂದು ಕಾಲವನ್ನ ನೇಮಿಸಿದ್ದರು. ಆ ಕಾಲದಲ್ಲಿ ಅವನ ನಿರೀಕ್ಷೆಯು ನಿರರ್ಥಕವಾಗದಂತೆ ಎಲ್ಲವೂ ಕೂಡ ಅಸಾಧ್ಯವಾಗಿ ಕಂಡರೂ ಕೂಡ ದೇವರು ಹೇಳಿದ್ದು ಹಾಗೆ ನೆರವೇರುವಂತೆ ವಿಷಯಗಳು ಬದಲಾದವು. ಇದೇ ಪ್ರಕಾರವಾಗಿಯೇ ಯೋಸೇಫನ ಜೀವಿತದಲ್ಲಿ, ದಾವೀದನ ಜೀವಿತದಲ್ಲಿ, ಇನ್ನು ಅನೇಕ ದೇವಭಕ್ತರ ಜೀವಿತಗಳಲ್ಲಿ ಕೂಡ ಅವರು ವಾಗ್ದಾನಕ್ಕೋಸ್ಕರ ಕಾದಿದ್ದು ತಕ್ಕ ಸಮಯದಲ್ಲಿ ಆ ವಾಗ್ದಾನದ ಪರಿಪೂರ್ಣತೆಯನ್ನ ಹೊಂದಿದ್ದನ್ನು ನಾವು ಸ್ಪಷ್ಟವಾಗಿ ಗಮನಿಸಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನೀವು ಯಾವ ವಿಷಯವನ್ನು ನಂಬಿ ದೇವರ ಬಳಿಯಲ್ಲಿ ಪ್ರಾರ್ಥಿಸುತ್ತಾ ಇದ್ದೀರೋ, ದೇವರ ಬಳಿಯಲ್ಲಿ ನಿರೀಕ್ಷಿಸುತ್ತಾ ಇದ್ದೀರೋ, ಆ ವಿಷಯವನ್ನ ಬಿಡದೆ ಹೊಂದುವವರೆಗೂ ಕೂಡ ನಂಬಿಕೆಯಲ್ಲಿ ದೃಢವಾಗಿದ್ದು ನಿರೀಕ್ಷಿಸುತ್ತಾ ಪ್ರಾರ್ಥನೆಗಳನ್ನ ಮುಂದುವರಿಸಿರಿ. ಒಂದು ಕಾಲ ಉಂಟು, ಆ ಕಾಲದಲ್ಲಿ ನಿಮ್ಮ ನಿರೀಕ್ಷೆಯು ನಿರರ್ಥಕವಾಗದೆ ದೇವರು ಹೇಳಿದ್ದು ನೀವು ಬೇಡಿದ್ದು ಖಂಡಿತವಾಗಿ ವಿಶೇಷ ರೀತಿಗಳಲ್ಲಿ ನೆರವೇರಿಯೇ ನೆರವೇರುತ್ತದೆ. ಅದನ್ನು ನೋಡುವಂತವರು ಆಶ್ಚರ್ಯ ಪಡುತ್ತಾರೆ. ಕರ್ತನ ಮಹಿಮೆಗೆ ನಿಮ್ಮ ಜೀವಿತವು ಸಾಕ್ಷಿಯಾಗಲಿದೆ. ಅಷ್ಟು ಮಾತ್ರವಲ್ಲ, ಆ ರೀತಿಯಾಗಿ ಕರ್ತನ ಬಳಿಯಲ್ಲಿ ಕಾದು ಹೊಂದುವಂತ ವಿಷಯಗಳು ಅನೇಕ ಸಂತತಿ ಸಂತತಿಗಳಾಗಿ ಆಶೀರ್ವಾದವಾಗಿ ನೆಲೆಗೊಳ್ಳುವಂತ ಕಾರ್ಯಗಳೇ ಆಗಿರುತ್ತವೆ. ಆದ್ದರಿಂದ ಈ ದಿವಸಗಳಲ್ಲಿ ನೀವು ಪ್ರಾರ್ಥಿಸುತ್ತಿರುವಂತಹ ವಿಷಯಗಳಲ್ಲಿ ನಿರೀಕ್ಷೆಯಲ್ಲಿ ದೃಢವಾಗಿದ್ದು ನಂಬಿಕೆಯುಳ್ಳವರಾಗಿ ಸ್ಥಿರತೆಯಿಂದ ಮುನ್ನಡೆಯುವುದಾದರೆ ನಿಶ್ಚಯವಂತ ಶ್ರೇಷ್ಠವಾದಂಥ ಕಾರ್ಯಗಳನ್ನು ದೇವರಿಂದ ಹೊಂದಬಹುದು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿರುವ ಹಾಗೆ ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು. ಅಪ್ಪ, ನನ್ನ ಕೇಳ್ತಾ ಇರುವಂತಹ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಕೂಡ ಅವರು ಯಾವ ವಿಷಯಕ್ಕಾಗಿ ನಿರೀಕ್ಷಿಸುತ್ತಾ ಇದ್ದಾರೋ, ಯಾವ ವಿಷಯಗಳನ್ನ ನಂಬಿ ಅಪ್ಪ ನಿನ್ನ ಬಳಿಯಲ್ಲಿ ಪ್ರಾರ್ಥಿಸುತ್ತಾ ಇದ್ದಾರೋ ಅದರಲ್ಲಿ ದೃಢವಾಗಿರುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಆ ವಿಷಯಗಳಲ್ಲಿ ಕರ್ತ ನಿನ್ನ ಮಹತ್ತ ಅಂತ ಉತ್ತರಗಳು, ವಿಶೇಷ ಆಶೀರ್ವಾದಗಳು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ನೀನು ಕೊಡುವಂಥ ಆಶೀರ್ವಾದಗಳು ತಲೆ ತಲಾಂತರಗಳಿಗೂ ಅಪ್ಪ ನೆಲೆಗೊಳ್ಳುವ ಹಾಗೆ, ವಿಶೇಷ ಮಾನ ಗೌರವಗಳಿದು ಕಾರಣವಾಗುವ ಹಾಗೆ ನಿನ್ನ ಮಹಿಮೆಯಾಗಿ ಅನುಗ್ರಹಿಸಿ ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಮಕ್ಕಳು ಅಪ್ಪ ಎಂದಿಗೂ ಆಶಾಭಂಗ ಪಡದಂತೆ, ವಿಶೇಷತೆಗಳಲ್ಲಿ ಅಪ್ಪ ಸಂತೋಷ ಪಡುವಂತೆ, ನಿನಗೆ ಸಾಕ್ಷಿಗಳಾಗಿ ಜೀವಿಸುವಂತೆ, ಬಲಗೊಳ್ಳುವಂತೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನಿತ್ಯ ಜೀವಕ್ಕೆ ಬಾಧ್ಯಸ್ಥರಾಗಿ ಅಪ್ಪ ಜೀವಿತವನ್ನು ನಡೆಸುವುದಕ್ಕೆ ಕೃಪೆಯನ್ನು ಅನುಗ್ರಹಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತುಗಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.